ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 32. ಶ್ರೀ ಗುರುಭ್ಯೋ ನಮಃ. ಈ ಅಧ್ಯಾಯದಲ್ಲಿ ಹೇಮಾಡ ಪಂತರು ಶ್ರೀ ಸಾಯಿನಾಥರು ತಮ್ಮ ಗುರುಗಳಿಂದ ಹೇಗೆ ಆತ್ಮ ಸಾಕ್ಷಾತ್ಕಾರ ಪಡೆದ ಪ್ರಸಂಗವನ್ನು ವಿವರಿಸಿದ್ದಾರೆ. ಇದರಿಂದ ಮಾರ್ಗದರ್ಶಕನು ಇದ್ದರೆ ಮಾತ್ರ ನಾವು ಗುರಿಯನ್ನು ಮುಟ್ಟಲು ಸಾಧ್ಯ ಎಂಬ ಸತ್ಯದ ಅರಿವು ನಮಗಾಗುತ್ತದೆ. ಬಾಬಾ ಅವರು ಅವತಾರ ಪುರುಷರಾದರೂ ಸಹ ಲೋಕ ಶಿಕ್ಷಣಕ್ಕಾಗಿ ಶ್ರೀರಾಮ ಶ್ರೀಕೃಷ್ಣರಂತೆ ಗುರುಗಳನ್ನು ಆಶ್ರಯಿಸಿ ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೆ. ಒಬ್ಬ ಗುರುವಿನ ಬಳಿ ಶ್ರೀ ಸಾಯಿಬಾಬಾ ಮತ್ತು ಇತರ ನಾಲ್ವರು ಶಿಷ್ಯರು ಅಭ್ಯಾಸ ಮಾಡುತ್ತಿದ್ದರಂತೆ. ಧಾರ್ಮಿಕ ಗ್ರಂಥಗಳ ಅಧ್ಯಯನದಿಂದ ನಾಲ್ವರಿಗೂ ನಾಲ್ಕು ಬಗೆಯ ಅಭಿಪ್ರಾಯ ಬಂದಿತ್ತು. ಮೊದಲನೆಯ ಶಿಷ್ಯನು ನಮ್ಮ ಸ್ವಪ್ರಯತ್ನದಿಂದ ಆತ್ಮಜ್ಞಾನವನ್ನು ಪಡೆಯಬೇಕು ಎಂದರೆ, ಎರಡನೆಯವರು ಇಂದ್ರಿಯ ನಿಗ್ರಹದಿಂದ ಎಂದನು. ಮೂರನೆಯಾತ ಸತ್ಯ ಅಸತ್ಯ ಪರಿಚಯದಿಂದ ಎಂದಾಗ, ನಾಲ್ಕನೆಯವರಾದ ಬಾಬಾ ಅವರು ಕೇವಲ ಪುಸ್ತಕ ಜ್ಞಾನವೂ ನಿಷ್ಪ್ರಯೋಜಕ, ನಮ್ಮ ಸರ್ವಸ್ವವನ್ನು ಗುರುವಿನಲ್ಲಿ ಅರ್ಪಣೆ ಮಾಡೋಣ, ಈ ದೃಢ ನಂಬಿಕೆಯಿಂದಲೇ ಆತ್ಮೋದ್ಧಾರ ಸಾಧ್ಯ ಎಂದರಂತೆ. ನಾಲ್ವರು ಹೀಗೆ ಚರ್ಚೆ ಮಾಡುತ್ತಾ ದೇವರನ್ನು ಹುಡುಕುತ್ತಾ ಕಾಡಿನ ದಾರಿಯಲ್ಲಿ ನಡೆದರು. ದಾರಿಯಲ್ಲಿ ಒಬ್ಬಾತ ಅವರಿಗೆ ಭೇಟಿಯಾಗಿ ಎಲ್ಲಿಗೆ ಎಂದನು. ಈ ನಾಲ್ವರು ಹುಡುಕಲು ಎಂದರು. ಏನನ್ನು ಹುಡುಕಲು ಎಂದು ವಿಷಯ ಹೇಳಲಿಲ್ಲ. ಆ ದಾರಿಗನು ಕಾಡಿನಲ್ಲಿ ಹುಡುಕಾಟ ಬಲು ಕಷ್ಟ, ಇದಕ್ಕೆ ಒಳ್ಳೆಯ ಮಾರ್ಗದರ್ಶಕನೇ ಬೇಕು, ಸ್ವಲ್ಪ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಂಡು ಹೊರಡಬಹುದು ಎಂದನು. ಇವರು ಆ ಮಾತುಗಳನ್ನು ಲೆಕ್ಕಿಸದೆ ಮುಂದುವರೆದರು. ಕಾಡಿನಲ್ಲಿ ಅಳೆಯುತ್ತಿದ್ದಾಗ ಅವರಿಗೆ ದಾರಿ ತಪ್ಪಿತ್ತು. ಮತ್ತೆ ದೈವವಶಾತ್ ಅಲ್ಲಿಗೆ ಬರಬೇಕಾಯಿತು. ಆ ದಾರಿ ಹೋಕನು ಮತ್ತೆ ಊಟ ಮಾಡಿ ಎಂದನು. ಬಾಬಾ ಆತನ ವಿಶ್ವಾಸಕ್ಕೆ ಮಣಿದು ಉಂಡರು. ಉಳಿದವರು ಹೊರಡಲು ಸಿದ್ಧರಾದರು. ಆಗ ಗುರುಗಳು ಕಾಣಿಸಿ ಏನು ಚರ್ಚೆ ನಡೆಯಿತು ಎಂದಾಗ ಬಾಬಾ ನಡೆದುದನ್ನೆಲ್ಲ ವಿವರಿಸಿದರು. ಆಗ ಗುರುಗಳು, ನನ್ನ ಮೇಲೆ ದೃಢ ವಿಶ್ವಾಸವಿದ್ದರೆ ಅವರು ಖಂಡಿತ ವಿಜಯಿಗಳಾಗುತ್ತಾರೆ ಎಂದರು. ಬಾಬಾ ಅದಕ್ಕೊಪ್ಪಿದರು. ಆಗ ಗುರುಗಳು ಒಂದು ಬಾವಿಯ ಬಳಿ ಕರೆದೊಯ್ದು 4-5 ಗಂಟೆಗಳ ನಂತರ ಬಂದು ಹೇಗಿದೆ ಎಂದರು. ಆನಂದವಾಗಿದೆ ಎಂದರು. ಆಗ ಗುರುಗಳು ಸಂತೋಷದಿಂದ ಬಿಗಿದಪ್ಪಿ ಅವರನ್ನು ತಮ್ಮ ಗುರುಕುಲಕ್ಕೆ ಸೇರಿಸಿಕೊಂಡರು. ಆಗ ಶ್ರೀ ಗುರುವೇ ಸರ್ವಸ್ವವಾದರು. ಎಲ್ಲ ಜಗತ್ತು ಅವರಿಗೆ ಮರೆತು ಹೋಯಿತು. ಇದರಿಂದ ಶ್ರೀ ಗುರುಕೃಪೆಯಿಂದ ಮಾತ್ರ ಆತ್ಮ ಸಾಕ್ಷಾತ್ಕಾರ ಸಾಧ್ಯ ಎಂಬುದು ತಿಳಿದು ಬರುತ್ತದೆ. ಧರ್ಮ, ಅರ್ಥ, ಕಾಮಗಳನ್ನು ಸ್ವಪ್ರಯತ್ನದಿಂದ ಪಡೆಯಬಹುದು. ಆದರೆ ಪರಮ ಪುರುಷಾರ್ಥವಾದ ಮೋಕ್ಷಕ್ಕೆ ಗುರುವಿನ ಸಹಾಯ ಹಾಗೂ ಕೃಪೆ ಬೇಕೇ ಬೇಕು. ಸದ್ಗುರು ಸಾಯಿಬಾಬಾ ಹೀಗೆ ಅನೇಕ ಭಕ್ತರನ್ನು ಕೃತಾರ್ಥರಾಗಿ ಮಾಡಿ ಅನುಗ್ರಹಿಸಿ ಮೋಕ್ಷದಾನ ಮಾಡಿದ್ದಾರೆ. ಶಿರಡಿಯಲ್ಲಿ ಸಾಯಿಬಾಬಾ ಎಂದೂ ಉಪವಾಸ ಮಾಡುತ್ತಿರಲಿಲ್ಲ, ಭಕ್ತರನ್ನು ಮಾಡಲೂ ಬಿಡುತ್ತಿರಲಿಲ್ಲ. ಬರೀ ಹೊಟ್ಟೆಯಲ್ಲಿ ಪರಮಾತ್ಮನ ಕಡೆ ಗಮನ ಬರುವುದಾದರೂ ಹೇಗೆ? ಆಹಾರದಲ್ಲಿ ಸಂಯಮ ಬೇಕು. ಇದರಿಂದ ದೇಹಕ್ಕೂ ಮನಸ್ಸಿಗೂ ಒಳ್ಳೆಯದು ಎಂಬುದು ಸತ್ಯವಾಗಿದೆ. ಬಾಬಾ ಅವರ ಸನ್ನಿಧಿಯಲ್ಲಿ ಒಮ್ಮೆ ಶ್ರೀಮತಿ ಗೋಖಲೆ ಉಪವಾಸ ಮಾಡಬೇಕೆಂದು ನಿರ್ಧರಿಸಿ ಬಂದರು. ಬಾಬಾ ಅವರು ನನ್ನ ಮಕ್ಕಳನ್ನು ನಾನು ಉಪವಾಸ ಮಾಡಲು ಬಿಡುವುದಿಲ್ಲ ಎಂದು ಹೇಳಿ ಶ್ರೀಮತಿ ಗೋಖಲೆಯವರಿಗೆ ದಾದಾ ಕೇಳ್ಕರ್ ಅವರ ಮನೆಯಲ್ಲಿ ಹೋಳಿಗೆ ಊಟ ಮಾಡಲು ಆಜ್ಞೆ ಮಾಡಿ ಕೂಡಲೇ ಅಲ್ಲಿಗೆ ಕಳುಹಿಸಿದರು. ಬಾಬಾ ತಮ್ಮ ಬಾಲ್ಯದ ಬಗ್ಗೆ ಒಂದು ಪ್ರಸಂಗವನ್ನು ಹೇಳುತ್ತಿದ್ದರು. ಚಿಕ್ಕ ವಯಸ್ಸಿನಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ ಬಾಬಾ ಅವರಿಗೆ ಅವರ ಮಾಲೀಕ ಅತಿ ಹೆಚ್ಚು ಸಂಬಳ ನೀಡುತ್ತಿದ್ದನಂತೆ. ಆದರೆ ಬಾಬಾ ಅವರು ಮಾನವ ಕೊಡುವುದು ಎಷ್ಟೇ ಆದರೂ ಬಹುಕಾಲ ಉಳಿಯಲಾರದು. ಆದರೆ ದೇವರು ಕೊಟ್ಟಿದ್ದು ಶಾಶ್ವತ ಹಾಗೂ ಪರಿಪೂರ್ಣವಾಗಿರುತ್ತದೆ. ಮಾನವ ಕೊಟ್ಟ ಯಾವ ಬಹುಮಾನವೂ ದೇವರು ನೀಡುವ ಬಹುಮಾನಕ್ಕೆ ಸರಿಯಾಗಲಾರದು. ದೇವರ ಭಂಡಾರ ಎಂದಿಗೂ ಸಹ ಬರಿದಾಗುವುದಿಲ್ಲ. ಪುಣ್ಯವಂತನು ಮಾತ್ರ ಈ ಐಶ್ವರ್ಯವನ್ನು ಪಡೆಯಲು ಸಾಧ್ಯ. ಮಾನವ ಶರೀರವು ಯಾವ ಪಂಚಭೂತಗಳಿಂದ ಬಂದೀತೋ ಅದಕ್ಕೆ ಸೇರಿ ಹೋಗುತ್ತದೆ. ಆದರೆ ಮಾಯೆಯು ಬಿಡಲಾರದು. ಇದು ಶ್ರೀ ಗುರುಗಳ ಕೃಪೆಯಿಂದ ಮಾತ್ರ ನಾಶವಾದೀತು ಎಂದು ಬಾಬಾ ತಿಳಿಸಿದರಂತೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 32ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.